ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು HSTR ಅಂದ್ರೆ ಹೈಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ ಇದು ಒಂದು ಆಯ್ಕೆ ಪ್ರಕ್ರಿಯೆ ಹೆಂಗಿರ್ತೈತಿ, ಪರೀಕ್ಷಾ ವಿಧಾನಗಳು ಹೆಂಗಿರ್ತಾವ, ಮತ್ತ ನೀವು ಹೈಸ್ಕೂಲ್ ಟೀಚರ್ಸ್ ಆಗ್ಬೇಕಾದ್ರೆ ಅಲ್ಲಿ ನಿಮ್ಗೆ ಇರಬೇಕಾದಂತ ಕ್ವಾಲಿಫಿಕೇಶನ್ಸ್ಗಳು ಏನಿರ್ಬೇಕಾಗ್ತೈತಿ, ಮತ್ತ ಅಲ್ಲಿರುವಂತ ಸಬ್ಜೆಕ್ಟ್ಸ್ಗಳಿಗೆ ಯಾವ್ಯಾವ ಪುಸ್ತಕಗಳನ್ನ ನಾವು ಓದ್ಬೇಕಂತ ನಾನು ಇವತ್ತಿನ ದಿನ ಈ ವಿಡಿಯೋದೊಳಗ ಸ್ವಲ್ಪ ಇನ್ ಡೀಟೇಲ್ ಆಗಿ ಚರ್ಚೆ ಮಾಡ್ತೀನಿ. ಇದಕ್ಕ ಸ್ವಲ್ಪ ವಿಡಿಯೋ ಲೆಂದಿ ಆಗ್ತೈತಿ, ಸೊ ನಿಮ್ ತಾಳ್ಮೆ ಬಹಳ ಮುಖ್ಯ ಅಂತ ಇದು. ಸೊ HSTR ಪರೀಕ್ಷೆ ಬಂದ್ಬಿಟ್ಟು ಈಗ ಸುಮಾರು 10 ವರ್ಷದಿಂದ HSTR ಪರೀಕ್ಷೆ ಆಗಿಲ್ಲ. ಈ ವರ್ಷ ಏನ್ HSTR ಪರೀಕ್ಷೆ ಆಗ್ತೈತಲ್ಲ, ಇದ್ರೊಳಗೆ ಕೆಲವಷ್ಟು ಬದಲಾವಣೆಗಳು ಆಗ್ತಾವ. ಬದಲಾವಣೆಗಳನ್ನ ಕೊನೆಗೆ ನಾನು ಈ ವಿಡಿಯೋದ ಕೊನೆಗೆ ನಾನು ಮಾತಾಡ್ತೀನಿ. ಮೊದಲಿಗೆ ಈ HSTR ಅನ್ನುವಂತಹ ಏನು ನೇಮಕಾತಿ ಒಳಗಡೆ ಶಿಕ್ಷಕರಿಗೆ ಇಲ್ಲಿ ವಿಷಯವಾರು ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತಾರೆ. ಮತ್ತೆ ಯಾವ ರೀತಿ ನೇಮಕಾತಿ ಮಾಡ್ಕೊಳ್ತಾರೆ, ಜಿಲ್ಲಾವಾರು ನೇಮಕಾತಿ ಮಾಡ್ಕೊಳ್ಳೋದಿಲ್ಲ, ವಿಭಾಗವಾರು ನೇಮಕಾತಿಯನ್ನ ಮಾಡ್ಕೊಳ್ತಾರೆ. ಕೊನೆಯ ಒಂದು 2015ರ ಇಸ್ವಿ, 15 ಮತ್ತು 16ನೇ ಸಾಲಿನ ಇಸ್ವಿಯವರು ಕೂಡ ಸೇಮ್ ಅದೇ ರೀತಿ, ಅಂದ್ರೆ ಅಲ್ಲಿ ವಿಭಾಗವಾರು ನೇಮಕಾತಿಗಳನ್ನ ಮಾಡ್ಕೊಂಡಿದ್ರು. ನಿಮಗೆ HSTR, GPSTR ಮತ್ತು KREIS, ಅದೇ ರೀತಿಯ GPSTR ಮತ್ತು CTET ಪರೀಕ್ಷೆಯ ಎಲ್ಲ ಪ್ರಶ್ನೆ ಒರಿಜಿನಲ್ ಪ್ರಶ್ನೆ ಪತ್ರಿಕೆಗಳು ಬೇಕಾದ್ರೆ ದಯವಿಟ್ಟು ಈ ಕೆಳಗೆ ಕೊಟ್ಟಿರುವಂತಹ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುವಂತಹ ನನ್ನ ಸಂಖ್ಯೆಗೆ ನೀವು ಸಂಪರ್ಕಿಸುವ ಮುಖಾಂತರ ಕಡಿಮೆ ಬೆಲೆಯೊಳಗೆ ನೀವು PDF question paper PDF ಅನ್ನ ಪಡೆಯಬಹುದು. HSTR ನೇಮಕಾತಿ ಒಳಗ ಅರ್ಹತೆಗಳೇನಿರಬೇಕು ಅಂತಂದ್ರೆ, ಅರ್ಹತೆ ಕ್ವಾಲಿಫಿಕೇಶನ್ ಅಂತ ಬಂದಾಗ 2015ರೊಳಗೂ ಕೂಡ ಇದೇ ಅರ್ಹತೆ ಇತ್ತು. ಅಲ್ಲಿ ಎನಿ ಡಿಗ್ರಿ ಪ್ಲಸ್ B.Ed ಅಂತ ಇತ್ತು. ಫಾರ್ ಎಕ್ಸಾಂಪಲ್, ನೀವು ಈಗ ಏನು B.Ed ಅನ್ನ ಇಂಗ್ಲಿಷ್ ಮೀಡಿಯಂ ಆಗಿರ್ಬೋದು, ಕನ್ನಡ ಮೀಡಿಯಂ ಆಗಿರ್ಬೋದು, BSc ಮಾಡಿರಿ ನೀವು, then ನೀವು B.Ed ಅನ್ನ ಮಾಡಿರಿ. ಸೊ B.Ed ಒಳಗೆ ನಿಮ್ದು ಏನಾದ್ರು CBZ method ಇದ್ರೆ, it means bio ಇದ್ರೆ, ಬಯೋ ಮತ್ತು ಕೆಮಿಸ್ಟ್ರಿ ಇದ್ರೆ, ಇವಾಗ CB method ಇದ್ರೆ you are eligible for science teacher. And then ಅದೇ ರೀತಿಯಾಗಿ ನೀವೇನಾದ್ರೂ ಫಿಸಿಕ್ಸ್ ಮತ್ತು ಮ್ಯಾಥ್ಸ್ ಇದ್ರೆ you are eligible for mathematics teacher. ಅದೇ ರೀತಿ ಇಂಗ್ಲಿಷ್ ಟೀಚರ್ ಆಗೋರು ನಿಮಗೆ ಪದವಿ ಒಳಗಡೆ 3 ವರ್ಷ ನೀವೇನ್ ಕಲ್ತಿರ್ಬೇಕು, ಆಪ್ಷನಲ್ ಆಗಿ ಇಂಗ್ಲಿಷ್ ಕಲ್ತಿರ್ಬೇಕು. ಮತ್ತೆ B.Ed ಅಲ್ಲಿ ಕೂಡ ಸೇಮ್ ಅದನ್ನ ಮೆಥಡ್ ಆಗಿ ಹೊಂದಿರಬೇಕು. ಸೇಮ್ ಕನ್ನಡ, ಹಿಂದಿ ಕೂಡ ಸೇಮ್ ಹಂಗೆ ಇರ್ತದ. ಮತ್ತೆ ಅದೇ ರೀತಿಯಾಗಿ ಯಾರು ದೈಹಿಕ ಶಿಕ್ಷಕರಾಗಬೇಕಂತೀರಿ, ನೀವು BPEd ಅನ್ನ ಮುಗಿಸ್ಬೇಕಾಗ್ತೈತಿ, ಎನಿ ಡಿಗ್ರಿ ಪ್ಲಸ್ BPEd ಅಂತ. ಸೊ ಹಿಂಗಾದ್ರೆ ನೀವು ಎಲಿಜಿಬಲ್ ಆಗ್ತೀರಿ. ಸೊ ಇದ್ರ ಬಗ್ಗೆ ವಯಸ್ಸು ಅಂತ ಬಂದ್ಬಿಟ್ರೆ, ಈಗ ಒಳ ಮೀಸಲಾತಿಯಿಂದ ವಯಸ್ಸು ಬಹಳ ಆಗ್ತಾ ಇರೋದ್ರಿಂದ ಅವರು ನಿಮಗೆ 2ರಿಂದ 3 ವರ್ಷ ಸಡಿಲಿಕೆ ಮಾಡ್ತಾರೆ. ಸೊ ನಿಮ್ಗೆ ಅಪ್ ಟು ಏನು 42 ಏಜ್ ಮೇಲೆ ಕೂಡ ನಿಮ್ಗೆ ಅವಕಾಶಗಳನ್ನು ಕೊಡ್ಲಿಕ್ಕೆ ಸಾಧ್ಯತೆ ಇದಾವ. ಸೊ ಎನಿವೇಸ್, ನೀವೇನಾದ್ರೂ 42, 44ಕ್ಕಿಂತ ಒಳಗಡೆ ಇದ್ದರೆ ದಯವಿಟ್ಟು ನೀವು ಓದ್ಕೊಳ್ರಿ. ಮೋರ್ ದೆನ್ 45 ಇದ್ರೆ ಕೂಡ ನಿಮ್ಗೆ ಅವಕಾಶ ಸಿಗೋದು ಬಹಳ ಕಡಿಮೆ ಅಂತ ನಾನು ಹೇಳ್ತೇನೆ. ಇನ್ನು ಮುಂದುವರೆದು ಪೇಪರ್ 1 ಮತ್ತು ಪೇಪರ್ 2 ಅಂತ ಎರಡು ಪೇಪರ್ ಇರ್ತಾವೆ ಇಲ್ಲಿ. ಪೇಪರ್ 1ಗೆ ನಿಮ್ಗೆ ಇಲ್ಲಿ 100 ಅಂದ್ರೆ 100 ಅಂಕಗಳು ಮತ್ತೆ 100 ಪ್ರಶ್ನೆಗಳು ಇರ್ತಾವ. ಪೇಪರ್ 2 ಕೂಡ ಸೇಮ್ 100 ಅಂಕಗಳು ಮತ್ತು 100 ಪ್ರಶ್ನೆಗಳು ಇರ್ತಾವ. ಪೇಪರ್ 1 ಬಂದ್ಬಿಟ್ಟು ಇದನ್ನು ನಾವು GK paper ಅಂತ ಕರಿತೀವಿ. ಪೇಪರ್ 2 ಬಂದ್ಬಿಟ್ಟು ಸ್ಪೆಸಿಫಿಕ್ ಸಬ್ಜೆಕ್ಟ್ ಪೇಪರ್ ಅಂತ ಕರಿತೀವಿ. ಸ್ಪೆಸಿಫಿಕ್ ಸಬ್ಜೆಕ್ಟ್ ಪೇಪರ್ ಅಂತಂದ್ರೆ ಸಬ್ಜೆಕ್ಟ್, ನಮ್ಮ ಸಬ್ಜೆಕ್ಟ್ ನಾವು ಯಾವ ಟೀಚರ್ ಆಗ್ಲಿಕ್ಕೆ ಹೊಂಟಿರ್ತೀವಲ್ಲ ಅದನ್ನ ನಾವು ಓದ್ಬೇಕು. ಇದೇ ರೀತಿನೇ ವಸತಿ ಶಾಲೆಯು ಕೂಡ ನೇಮಕಾತಿ ಪ್ರಕ್ರಿಯೆಯನ್ನು ಕೊನೆಗೆ ಮಾಡಿದ್ದಾರೆ.
ಸೊ ನೀವು ಇದನ್ನ ಅರ್ಥ ಮಾಡ್ಕೊಳ್ತೀರಿ. ಇನ್ನು ಪೇಪರ್ 1 ಒಳಗಡೆ ಏನು ಇದೆ ಅಂತಂದ್ರೆ, ಸಾಮಾನ್ಯವಾಗಿ GK paper ಅಂದಾಗ ಇಲ್ಲಿ ಸಾಮಾನ್ಯ ಜ್ಞಾನ GK ಅನ್ನ ಕೇಳ್ತಾರೆ. 25 ಪ್ರಶ್ನೆಗಳಿರ್ತಾವ, 25 ಅಂಕಗಳು. ಸಾಮಾನ್ಯ ಮನೋವಿಜ್ಞಾನ ಅಂದ್ರೆ ನಾವೇನು ಶೈಕ್ಷಣಿಕ ಮನೋವಿಜ್ಞಾನ ಅಂತೀವಿ, ಅದು 25 ಅಂಕಗಳಿರ್ತಾವ. 25 25 50 ಆಯ್ತು. ಸಾಮಾನ್ಯ ಇಂಗ್ಲಿಷ್ 12 ಅಂಕಗಳಿರ್ತಾವ. ಮತ್ತೆ ಕಂಪ್ಯೂಟರ್ ಸಾಕ್ಷರತೆ ಬಂದ್ಬಿಟ್ಟು ಒಂದು 13 ಅಂಕ ಇರ್ತದೆ. ಎಷ್ಟಾಯ್ತು? 25 ಆಯ್ತು, 75 ಅಂಕ ಆಯ್ತು. ಇನ್ನ ಕೊನೆಗೆ ಬಂದ್ಬಿಟ್ಟು ನಿಮ್ಮ ಮಾನಸಿಕ ಸಾಮರ್ಥ್ಯ ಅದು 25 ಅಂಕದ ಇರ್ತಾವ, ಅಂದ್ರೆ ಮೆಂಟಲ್ ಅಬಿಲಿಟಿ 25 ಇರ್ತಾವ. ಸೊ ಇಲ್ಲಿ ಯಾವ ವಿಷಯಗಳನ್ನ ಎಕ್ಸ್ಟ್ರಾ ಸೇರಿಸಬಹುದು ನನ್ನ ಪ್ರಕಾರ ಅಂತಂದ್ರೆ, ಇಲ್ಲಿ ಸಾಮಾನ್ಯ ಕನ್ನಡವನ್ನ ಸೇರಿಸ್ತಾರ ನನ್ನ ಪ್ರಕಾರ, ಕಂಪ್ಯೂಟರ್ನ ಸೇಮ್ ಇಟ್ಕೊಳ್ತಾರೆ. ಮತ್ತೆ ಮಾನಸಿಕ ಸಾಮರ್ಥ್ಯದ 25 ಅಂಕಗಳಿದಾವಲ್ಲ, ಅವುಗಳ ಅಂಕಗಳನ್ನ ರೆಡ್ಯೂಸ್ ಮಾಡ್ತಾರ. ಮತ್ತೆ ಇದ್ರ ಜೊತೆ ಜೊತೆಗೇನೆ ನಿಮ್ಗೆ ಇಲ್ಲಿ ಬೇಕಾಗಿರುವಂತಹದ್ದು ಸಾಮಾನ್ಯವಾಗಿ ಎಲ್ಲ ವಿಷಯಗಳನ್ನ ಇಲ್ಲಿ ಟೆಸ್ಟ್ ಮಾಡ್ತಾರ GK ಅಂತ ಬಂದ್ಬಿಟ್ಟ. ಸೊ ನೀವಿಷ್ಟು ಓದ್ಕೊಂಡ್ರೆ ಸಾಕಾಗ್ತೈತಿ. ಈ ಸಾಮಾನ್ಯ ಜ್ಞಾನದೊಳಗಡೆನೆ ಪ್ರಚಲಿತ ವಿದ್ಯಮಾನವು ಕೂಡ ಯಾರಾಗ್ತವ, ಇದನ್ನ ನೀವು ನೆನಪಿಟ್ಕೊಳ್ಬೇಕು. ಮುಂದುವರೆದು ಪೇಪರ್ 2 ಅನ್ನ, ಪೇಪರ್ 2ಗೆ ನೀವು ಸಾಮಾನ್ಯವಾಗಿ ಇಲ್ಲಿ ಕೂಡ 100 ಅಂಕದ್ದು ಇರ್ತದ, ಮತ್ತೆ ಏನು 100 ಪ್ರಶ್ನೆಗಳಿರ್ತಾವ. ನಿಮ್ ಸಬ್ಜೆಕ್ಟ್ ಯಾವ್ದಿದೆಯಲ್ಲ ಆ ಸಬ್ಜೆಕ್ಟ್ ಒಳಗೆ ನಿಮ್ ಗ್ರಿಪ್ ಇರಬೇಕು ಅಂತ ಈ ಪೇಪರ್ ಚೆಕ್ ಮಾಡ್ತಾರೆ ಅವ್ರು. ಈ ಪೇಪರ್ ಬಂದ್ಬಿಟ್ಟು ನಿಮ್ಗೆ ಸಾಮಾನ್ಯವಾಗಿ ನಿಮ್ಗೆ ಫಾರ್ ಎಕ್ಸಾಂಪಲ್ ನಾನು ಒಂದು ವಿಷಯದ ಬಗ್ಗೆ ಮಾತಾಡ್ತೀನಿ, ಹೆಚ್ಚಿಗೆ ಏನು ಮಾತಾಡ್ಲಿಕ್ಕೆ ಹೋಗಲ್ಲ. ಇಂಗ್ಲಿಷ್ ವಿಷಯ ಅಂತ ಬಂದ್ರೆ ನೀವು ಇದೇ ರೀತಿ ಬೇರೆ ಬೇರೆ ವಿಷಯ ಕಂಪೇರ್ ಮಾಡ್ಕೊರಿ. ಇಂಗ್ಲಿಷ್ ವಿಷಯ ಅಂತ ಬಂದ್ರೆ ಇಂಗ್ಲಿಷ್ ವಿಷಯದೊಳಗೆ ಇನ್ಡೆಪ್ತ್ ನಾಲೆಜ್ ಇರಬೇಕು. ಫಾರ್ ಎಕ್ಸಾಂಪಲ್ ಇಲ್ಲಿ ಇಂಗ್ಲಿಷ್ ವಿಷಯ ಅಂತ ಬಂದ್ರೆ ಇಂಗ್ಲಿಷ್ ಗ್ರಾಮರ್ ಅನ್ನ ಕೇಳ್ತಾರ, ಓಕೆ. ಇಂಗ್ಲಿಷ್ ಮತ್ತು ರೀಡಿಂಗ್ ಅಂಡ್ ಕಾಂಪ್ರಿಹೆನ್ಷನ್ ಕಂಪೋಸಿಷನ್ ಕೇಳ್ತಾರ, 2 ಪಾಯಿಂಟ್ ಆಯ್ತು. ಮುಂದೆ ಇಂಗ್ಲಿಷ್ ಸಾಹಿತ್ಯವನ್ನ ಕೇಳ್ತಾರ, 3 ಪಾಯಿಂಟ್ ಆಯ್ತು. ಮತ್ತ ಇಂಗ್ಲಿಷಿಗೆ ಸಂಬಂಧಪಟ್ಟಂತಹ ವೆಕಾಬುಲರೀಸ್ ಅನ್ನ ಕೇಳಲಿಕ್ಕೆ ಹೋಗ್ತಾರೆ. ಇಲ್ಲಿ ಯಾವುದೇ ರೀತಿ ಡಿಸ್ಕ್ರಿಪ್ಟಿವ್ ಬರೆಯೋದಿರಂಗಿಲ್ಲ, ಎಲ್ಲವೂ ಕೂಡ MCQ format ಒಳಗಡೆ ಟಿಕ್ ಹಾಕೋದಿರ್ತದ, ಇದು ನಿಮ್ಗೆ ಗೊತ್ತಿರಲಿ, ಓಕೆ. ಅದೇ ರೀತಿ ಕನ್ನಡ, ಹಿಂದಿ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಮತ್ತು ಗಣಿತ ಎಲ್ಲಿವರೆಗೆ ಪುಸ್ತಕಗಳನ್ನ ಓದ್ಬೇಕು ಅಂತಂದ್ರೆ ಬೇಸಿಕ್ ಬಂದ್ಬಿಟ್ಟು 6ರಿಂದ 12ನೇ ತರಗತಿಯ ಪುಸ್ತಕಗಳನ್ನ ಓದ್ಬೇಕು, ಶಾಲಾ ಪುಸ್ತಕಗಳನ್ನ. ಇವುಗಳನ್ನ ಮೊದಲಿಗೆ ಓದ್ಬೇಕು. ಯಾಕಂದ್ರೆ ನೀವು ಶಿಕ್ಷಕರಾಗೋರು ನಿಮ್ಮನ್ನ ಅವ್ರು ಏನ್ ಮಾಡ್ತಾರೆ, ಇದ ಒಂದು ಪರೀಕ್ಷೆ ಚೆಕ್ ಮಾಡ್ಕೊಳ್ಳಿಕ್ಕೆ ಹಿಂಗ್ ಮಾಡ್ತಾರೆ. ಇದಾದ್ಮೇಲೆ ಅಡ್ವಾನ್ಸ್ ಸ್ಟ್ಯಾಂಡರ್ಡ್ ಬುಕ್ಸ್ ಗಳನ್ನ ಸಾಧ್ಯವಾದ ಸಮಯವಿದ್ದು ದಯವಿಟ್ಟು ಓದ್ರಿ. ನಾನು ಒಂದಿಷ್ಟು ಸ್ಟ್ಯಾಂಡರ್ಡ್ ಬುಕ್ಸ್ ಅನ್ನು ಹೇಳ್ತೀವಿ. ಪದವಿ ಮಟ್ಟದೊಳಗೆ ಇರುವಂತ ಸ್ಟ್ಯಾಂಡರ್ಡೈಸ್ ಬುಕ್ಸ್ ಗಳನ್ನು ಓದ್ರಿ. ಈಗ ನೀವು ಮ್ಯಾಥಮೆಟಿಕ್ಸ್ ಅನ್ನೋ ವಿಷಯಕ್ಕೆ ಬಂದ್ರೆ ಪದವಿ ಮಟ್ಟದೊಳಗಡೆ ಒಬ್ಬ ಟೀಚರ್ ನಿಮ್ಗೆ ಅದೇ ರೆಫರ್ ಮಾಡ್ತಿರ್ತಾರೆ ಪದೇ ಪದೇ, ಎಲ್ಲರೂ ಕೂಡ ಅದನ್ನೇ ರೆಫರ್ ಮಾಡ್ತಿರ್ತಾರೆ, ಇದು ಚೆನ್ನಾಗಿದೆ ಇದನ್ನೇ ಓದು, ಎಲ್ಲ ಯೂನಿವರ್ಸಿಟಿ ಅವರು ಇದನ್ನೇ ಓದ್ತಾರ, ಅಂತಹ ಸ್ಟ್ಯಾಂಡರ್ಡ್ ಬುಕ್ಸ್ ಓದ್ರಿ. ಇನ್ನ ನಾನು ಸಮಾಜ ವಿಜ್ಞಾನ ವಿಷಯಕ್ಕೆ ಬಂದ್ಬಿಟ್ರೆ ಅಲ್ಲಿ ಡಾಕ್ಟರ್ ರಂಗನಾಥ್ ಸರ್ ಅವರು ಚೆನ್ನಾಗಿ ಬರ್ತಾರೆ ಭೂಗೋಳಶಾಸ್ತ್ರಕ್ಕ. ಇನ್ನು ಇತಿಹಾಸಕ್ಕೆ ಬಂದ್ಬಿಟ್ರೆ KN ಅವರು ಚೆನ್ನಾಗಿ ಬರ್ತಾರ, ಓಕೆ. ಇನ್ನ ನಾವು ಇಂಗ್ಲಿಷ್ ಬಂದ್ಬಿಟ್ರೆ TN Raju ಅವರು ಚೆನ್ನಾಗಿ ಬರ್ತಾರೆ. ಹಿಂಗ ಬೇಸಿಕ್ಸ್ ಬುಕ್ಸ್ ಜೊತೆಗೆ ಅಡ್ವಾನ್ಸ್ ಸ್ಟ್ಯಾಂಡರ್ಡೈಸ್ ಬುಕ್ಸ್ ಗಳನ್ನ ಓದ್ಕೊಡ್ರಿ. ಇದಕ್ಕೆ ಸಂಬಂಧಪಟ್ಟಂತ ಇನ್ ಡೀಟೇಲ್ ಯಾವ್ಯಾವ ಪುಸ್ತಕಗಳನ್ನ ನಾವು ಹೆಂಗ್ ಓದ್ಬೇಕು ವಿಷಯವಾರು ಅಂತ ನಾನು ಅಲ್ಲಿ ವಿಡಿಯೋ ಮಾಡಿ ನಿಮ್ಗೆ ಹೇಳ್ತೀನಿ. ಸ್ವಲ್ಪ ಲೇಟ್ ಆಗ್ತದ, ಬಟ್ ನೀವು ಅಲ್ಲಿವರೆಗೆ ಸ್ವಲ್ಪ ವೇಟ್ ಮಾಡ್ರಿ.
ಇನ್ನು ಈ ಆಯ್ಕೆ ವಿಧಾನ, ಪ್ರೊಸೆಸ್, ಸೆಲೆಕ್ಷನ್ ಮೆಥಡ್ ಹೆಂಗಿರ್ತೈತಿ ಅಂತಂದ್ರೆ, ಈಗ ಸಾಮಾನ್ಯವಾಗಿ ಬ್ಯಾಕ್ ಸ್ಕೋರ್ ಅನ್ನೇ ಕೂಡ ಇಲ್ಲಿ ಕನ್ಸಿಡರ್ ಮಾಡ್ತಾರ. ಲಾಸ್ಟ್ ಇಯರ್ 2015ರೊಳಗ. ಈ ಸಲ ಬ್ಯಾಕ್ ಸ್ಕೋರ್ ಕನ್ಸಿಡರ್ ಮಾಡ್ತಾರೋ ಇಲ್ಲೋ ಅನ್ನೋದು ಕೂಡ ಗೆಜೆಟ್ ಬಂದ್ಮೇಲೆನೆ, ನೋಟಿಫಿಕೇಶನ್ ಆದ್ಮೇಲೆ ಗೊತ್ತಾಗೋದು. ಅಲ್ಲಿವರೆಗೆ ನಾವು ಯಾವುದೇ ರೀತಿಯೊಳಗ ತೆಗಿತಾರ ಅಥವಾ ಇಡ್ತಾರ, ತೆಗಿತಾರ ಇಡ್ತಾರ ಅನ್ನುವಂತ ಪರಿಜ್ಞಾನವನ್ನು ಇಟ್ಕೊಳ್ಳೋದು ಬೇಡ ನಿಮಗೆ ನಾನು ಹೇಳ್ತೇನೆ. ಬ್ಯಾಕ್ ಸ್ಕೋರ್ ಒಳಗಡೆ 20% ನಿಮ್ದು ಪದವಿ ಕನ್ಸಿಡರ್ ಮಾಡ್ತಾರ. ಒಂದ್ ವೇಳೆ ನಿಮ್ ಪದವಿ ಕನ್ಸಿಡರ್ ಮಾಡಿ ಬಿ.ಎಡ್ ಅನ್ನು 10% ಕನ್ಸಿಡರ್ ಮಾಡ್ತಾರೆ, 30% ಆಯ್ತು. 70% ಇಲ್ಲಿ ಏನ್ ಇಡ್ತಾರ ಅಂತಂದ್ರೆ ನಿಮ್ CET score ಅನ್ನು ಕನ್ಸಿಡರ್ ಮಾಡ್ತಾರ. ಇವೆಲ್ಲ ಸ್ಕೋರ್ ಗಳನ್ನ ಅವ್ರು ಏನ್ ಮಾಡ್ತಾರ, ಕೊನೆಯ ಮೆರಿಟ್ ಒಳಗಡೆ ಲಿಸ್ಟ್ ಕೊಡ್ತಾರ. ಮೆರಿಟ್ ಒಳಗಡೆ 1:2 ಬಿಡ್ತಾರ. 1:2 ಬಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಇನ್ವೈಟ್ ಮಾಡಿ, ವೆರಿಫಿಕೇಶನ್ ಮಾಡಿ ನಿಮ್ಗೆ 1:1 ಲಿಸ್ಟ್ ಬಿಡ್ತಾರೆ. ಸೊ ಇದೆಲ್ಲ ಆಗ್ಲಿಕ್ಕೆ ಒಳ ಮೀಸಲಾತಿ ಅಡ್ಡಿ ಆಗಿದೆ. ಬಟ್ ಈ ಒಂದು ವಿಷಯ ನಿಮ್ಗೆ ಗೊತ್ತಿರ್ಲಿ. ನೀವು ಓದುವಂತ ವಿಷಯ ಸಮಗ್ರತೆಯನ್ನು ಒಳಗೊಂಡಿರಲಿ, ಇಂಟಿಗ್ರೇಟೆಡ್ ಅಪ್ರೋಚ್ ಮಾಡ್ರಿ. ನಿಮ್ಮ ಸಬ್ಜೆಕ್ಟ್ ಸೋಷಿಯಲ್ ಆದ್ರೆ ನೀವು ಕೇವಲ SLC ವರೆಗೆ ಬುಕ್ಸ್ ಗಳನ್ನ ಮಾತ್ರ ಓದ್ಬೇಡ್ರಿ, ಜಾಸ್ತಿ ಬುಕ್ಸ್ ಓದಕ್ ಟ್ರೈ ಮಾಡ್ರಿ. ಸಾಧ್ಯವಾದಷ್ಟು ನಿಮ್ಮ ನಾಲೆಜ್ ಅನ್ನ ಬ್ರಾಡರ್ ಮಾಡ್ಕೊರಿ. ಕ್ವಶನ್ ಪೇಪರ್ಸ್ ಅನ್ನ ಬಿಡಿಸುವಂತ ಕಲೆಯನ್ನ ಬೆಳೆಸ್ಕೊರಿ. ಈಗ ನೀವು ಶಿಕ್ಷಕರು ಅದೀರಿ ಅಂತ ಅಂದ್ಬಿಟ್ಟು ಬರೀ ಶಿಕ್ಷಕ ಕ್ವಶನ್ ಪೇಪರ್ಸ್ ಗಳನ್ನ ಅಷ್ಟೇ ಬಿಡ್ಸಾಕ್ ಹೋಗ್ಬೇಡ್ರಿ. ಬೇರೆ ಬೇರೆ, ಈಗ ಮೊನ್ನೆ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಆಯ್ತಲ್ಲ, ಅದನ್ನ ಬಿಡಿಸ್ರಿ. PSI question papers ಬಿಡಿಸ್ರಿ, KPSC group C question papers ಬಿಡಿಸ್ರಿ, KAS question papers ಬಿಡಿಸ್ರಿ, ಮತ್ತೆ ಬೇರೆ ಬೇರೆ ಅಬಕಾರಿ ಸಬ್ ಇನ್ಸ್ಪೆಕ್ಟರ್ ಕ್ವಶನ್ ಪೇಪರ್ಸ್ ಗಳನ್ನ ಬಿಡಿಸ್ರಿ. ಸೊ ಹಿಂಗೆ ನೀವು ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಹೋದಂಗೆ, ಸಾಲ್ವ್ ಮಾಡೋದಂದ್ರೆ ಕೇವಲ ಬರೀ ಪ್ರಶ್ನೆ ಓದಿ ಉತ್ತರ ಹುಡುಕೋದಲ್ಲ. ಆ ಪ್ರಶ್ನೆಗೆ 4 ಆಯ್ಕೆಗಳಿರ್ತಾವಲ್ಲ, ಆ 4 ಆಯ್ಕೆಗೆ ಮತ್ತೆ ಇನ್ನೊಂದಿಷ್ಟು 4 ಆಯ್ಕೆಗಳನ್ನ ನಿಮ್ಮ ಒಂದು ತಲೆಯ ಮುಖಾಂತರ ಹೆಂಗೆ ಮತ್ತೆ ಪ್ರಶ್ನೆ ಕೇಳ್ಬೋದು ಅಂತ ವಿಚಾರ ಮಾಡಿ ನೀವು ಓದ್ಬೇಕಾಕೈತಿ. ಸೊ ಇದೆಲ್ಲ ಮಾಡ್ಬೇಕಂದ್ರೆ ಸ್ವಲ್ಪ ಸಮಯ ಹಿಡಿತದೆ, ಇದಕ್ಕೆ ಸ್ವಲ್ಪ ನಿಮ್ಗೆ ಎಫರ್ಟ್ ಹಾಕ್ಬೇಕಾಕೈತಿ. ಯಾವುದೇ ಸುಖ ಈಸಿಯಾಗಿ ಸಿಗಲ್ಲ. ಓಕೆ, ಆಳಾಗಿ ದುಡಿ ಅರಸನಾಗಿ ಉಣ್ಣು ಅಂತ ಹೇಳಿದಾರ. ಆಳಾಗಿ ದುಡಿದ್ರೆ ಮಾತ್ರ ನಾವು ಅರಸನಾಗಿ ಉಣ್ಲಿಕ್ಕೆ ಸಾಧ್ಯ ಇದೆ. ಅಂದ್ರ ನಾವು ಎಷ್ಟು ಲೇಸಿ ಆಗ್ತೇವಿ ಅಷ್ಟು ನಮ್ಮ ಒಂದು ಸಕ್ಸಸ್ ದೂರ ಆಕೈತಿ, ನಾವ್ ಎಷ್ಟು ಆಕ್ಟಿವ್ ಆಗಿರ್ತೇವಿ ಅಷ್ಟು ಸಮೀಪ ಬರ್ತೈತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ನಿಮ್ಗೆ ಪ್ರಶ್ನೆಗಳಿದ್ರೆ ಈ ಕೆಳಗಿನ ಕಮೆಂಟ್ ಬಾಕ್ಸ್ ಒಳಗೆ ನೀವು ಕಮೆಂಟ್ ಮಾಡ್ರಿ, ನಾನು ಅದಕ್ಕೆ ನಿಮ್ಗೆ ರಿಪ್ಲೈ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ನಾನು ಹೊಸ ವಿಡಿಯೋದ ಮುಖಾಂತರ ಬರ್ತೀನಿ. ನಮಸ್ಕಾರ.